Karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ ಟ್ವೆಂಟಿ ಫೋರ್ ಇಂಟು ಸೆವೆನ್.
ಈಗ ಇನ್ನು ಐದು ನಿಮಿಷ ತಡಿಯೋ ಸೊಳ್ಳೆ ಮಗನೇ, ಇನ್ನು ಇನ್ನು ಐದು ನಿಮಿಷ ತಡಿಯೋ.
ಅಣ್ಣ ಕರೆಕ್ಟಾಗಿ ಮಾತಾಡೋಣ.
ವಿಡಿಯೋ ವಿಡಿಯೋ ಹಾ ವಿಡಿಯೋ ಹೆಂಗ್ ಬಾಳ್ತೆ?
ನೋಡು, ಸರಿ ಇರಲ್ಲ. ಅಮ್ಮ ಅಂತ ಯಾಕೆ ಹೇಳ್ತಿದ್ಯಾ?
ಹಾ ಹಾ ತಡಿ ತಡಿ ತಡಿ, ಅದೇ ಬೇಕಾಗಿರೋದು ನನಗೆ.
ಅಲ್ಲ, ನೀನು ಬೈತಿದ್ಯಾ? ಅದೇನ್ ಉದ್ದೇಶಕ್ಕೆ ಬಂದಿದ್ಯೋ ಏನೋ ಗೊತ್ತಿಲ್ಲ ಅಣ್ಣ.
ಅದೇ ಉದ್ದೇಶಕ್ಕೆ ಬಂದಿಲ್ಲ.
ಆ ಮತ್ತೆ ಯಾಕೆ ಹಿಂಗ್ ಮಾತಾಡ್ತಿದ್ಯಾ?
ನಾನು ಜನಪ್ರತಿನಿಧಿ ನಾನು ನಾನು ಜನಪ್ರತಿನಿಧಿ ನಾನು, ನೀನ್ ಜನಪ್ರತಿನಿಧಿ ನಾನು, ನಿನ್ನಂಗೆ ಮಿಂಟ್ರಿ ಬಿಟ್ಟಿದ್ ಮಾತಾಡಲ್ಲ.
ಆ? ಏನೋ
ಇನ್ನು ಐದು ನಿಮಿಷ ತಡಿಯೋ ಸೊಳ್ಳೆ ಮಗನೇ, ಇನ್ನು ಐದು ನಿಮಿಷ ತಡಿಯೋ.
ಅಣ್ಣ, ಕರೆಕ್ಟಾಗಿ ಮಾತಾಡೋಣ. ಓಯ್, ನೋಡು, ಸರಿ ಇರಲ್ಲ.
ಸುಡ್ಡಿ ಮಾಡ್ತೀಯ,
ಅಮ್ಮ ಅಂತ ಯಾಕೆ ಹೇಳ್ತಿದ್ಯಾ?
ವಿಡಿಯೋ ಹೆಂಗ್ ಬಾಳ್ತೆ? ಹಾ ಹಾ ತಡಿ ತಡಿ ತಡಿ, ಅದೇ ಬೇಕಾಗಿರೋದು ನನಗೆ.
ಅಲ್ಲ, ನೀನು ಬೈತಿದ್ಯಾ? ಅದೇನ್ ಉದ್ದೇಶಕ್ಕೆ ಬಂದಿದ್ಯೋ ಏನೋ ಗೊತ್ತಿಲ್ಲ ಅಣ್ಣ.
ಅದೇ ಉದ್ದೇಶಕ್ಕೆ ಬಂದಿಲ್ಲ.
ಏನಾಗಿತ್ತಪ್ಪ? ಏನ್ ಏನಿದೆ ವಿಷಯ? ಏನ ಏನಕ್ಕೋಸ್ಕರ ಗಲಾಟೆ?
ಮತ್ತೆ ಯಾಕೆ ಹಿಂಗ್ ಮಾತಾಡ್ತಿದ್ಯಾ?
ನಾನು ಜನಪ್ರತಿನಿಧಿ ನಾನು,
ಸರ್, ನಮ್ಮ ಹೋಟ್ಲ್ ಹತ್ರ ಇಬ್ರು ಬಂದು ಊಟ, ಸಹಾರಾ ಹೋಟೆಲ್ ಸರ್, ಊಟ ಮಾಡಿದ್ರು.
ಯಾವ ಹೋಟೆಲ್?
ಊಟ ಚೆನ್ನಾಗಿಲ್ಲ ಅಂದಿದ್ದಕ್ಕೆ ಇನ್ನೊಂದ್ಸತಿ ಮಾಡಿಸ್ಕೊಟ್ವಿ. ಆದ್ರೂನು ಬೇಕು ಅಂತೇಳಿ ಅವ್ರು ಬೇರೆ ಹೋಟೆಲ್ ಅವರು ಇನ್ಸ್ಟೇಷನ್ ಅಲ್ಲಿ ಬಂದಿದ್ರು ಸರ್. ಎರಡೇ ನಿಮಿಷಕ್ಕೆ ಒಂದ್ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಬಂದು ರಾಡು ಮುಚ್ಚೆಲ್ಲ ತಂದಿದ್ರು ಸರ್. ನಾವಿಬ್ರೇ ಇದ್ದೆ. ಹೊಡೆದ್ರು ಸರ್, ಅವಾಚ್ಯ ಶಬ್ದದಿಂದೆಲ್ಲ ಬೈದ್ರು. ಸೋಳೆ ಮಕ್ಕಳು ಹಂಗೆ ಹಿಂಗೆ, ಎಸ್ ಸಿ ಹುಡುಗರು ನೀವು ಹೋಟ್ಲು ಮಾಡಬಾರ್ದು, ಲಂಬಾಣಿ ಹುಡುಗರು ನೀವೆಲ್ಲ ಪ್ಲೇಟ್ ತೊಳೆಯೋಕೆ ಲಾಯಕ್ಕು, ಆ, ನೀವೆಲ್ಲ ಹೋಟ್ಲೆಲ್ಲ ಮಾಡಬಾರ್ದು, ಪ್ಲೇಟ್ ತೊಳ್ಕೊಂಡು ಕಸ ಗುಡಿಸ್ಕೊಂಡು ಬಾತ್ರೂಮ್ ತೊಳ್ಕೊಂಡು ಇರ್ಬೇಕು ಅಂತ ಎಲ್ಲ ಬೈದು ರಾಡಲ್ಲೆಲ್ಲ ಹೊಡೆದು ತಲೆಲ್ಲ ಬಿಚ್ಕೊಂಡಿದ್ರು ಸರ್.
ಏನ್ ಉದ್ದೇಶ ಏನಾದ್ರು ಅವ್ರು ಮುಂಚೆ ಏನಾದ್ರು ಗೊತ್ತಿತ್ತ ನಿಮ್ಗೆ?
ನಮಗೆ ಅವ್ರು ಯಾರಂತ ಗೊತ್ತಿಲ್ಲ ಸರ್. ಆದ್ರೆ ಆಮೇಲೆ ಗೊತ್ತಾಗಿದ್ದು ಅವ್ರು ವೈಷ್ಣವಿ ಹೋಟೆಲ್ ಅವರು ಸರ್. ನಮ್ದು ಹೋಟೆಲ್ ಮಾಡಿದ್ಮೇಲೆ ಅವ್ರದ್ದು ಒಂದ್ ಸ್ವಲ್ಪ ಕಮ್ಮಿ ಬಿಸ್ನೆಸ್ ಆಗುತ್ತೆ ಅಂತ ಪ್ಲಾನ್ ಮಾಡ್ಕೊಂಡ್ ಬಂದು ಹೊಡೆದ್ರು ಸರ್, ಎಲ್ಲ ಬಿಸ್ನೆಸ್ ಹಾಳು ಮಾಡ್ಬೇಕು ಅಂತ.
ಅಂದ್ರೆ ನೀವು ಅಲ್ಲಿ ಹೋಟೆಲ್ ಮಾಡ್ತಾ ಇರೋದೇ ಅವರಿಗೆ ಹೊಟ್ಟೆ ಉರಿಯಾಗಿ ಈ ರೀತಿ ಮಾಡ್ತಾ ಇರ್ತಾರೆ.
ಹಾ ಹೌದು ಸರ್, ಅವ್ರು ಒಂದ್ ಸ್ವಲ್ಪ ಜಾಸ್ತಿ ದುಡ್ಡಿರೋರು ಸರ್. ಮುಂಚೆಯಿಂದ ಅವ್ರದ್ದು ಚೆನ್ನಾಗಿ ಬಿಸ್ನೆಸ್ ನಡೀತಿತ್ತು. ನಮ್ದು ಚಿಕ್ಕದಾಗಿ ಮಾಡ್ಕೊಂಡಿದ್ರು, ನಮ್ದು ಚೆನ್ನಾಗ್ ನಡೆಯುತ್ತೆ ಅಂತೇಳಿ ಅವರು ಏನಾದ್ರು ಮಾಡಿ ಕೆಡಬೇಕಂತೇಳಿ ಎಲ್ಲ ಬಂದು ಎಲ್ಲ ಹೋಟೆಲ್ ಎಲ್ಲ ಹೊಡೆದು ಹಾಕಿ ಕೂತಿದ್ ಕಸ್ಟಮರ್ಸ್ಗೆಲ್ಲ ಬೈದು ಓಡ್ಸಿದ್ರು ಸರ್. ಆಮೇಲೆ ನಮಗೆ ಹೊಡೆಯಕ್ ಬಂದ್ರು, ರಾಡೆಲ್ಲ ತಗೊಂಡ್ಬಂದ್ರು ಸರ್. ಆರೆ ಕೋಲಲ್ಲೆಲ್ಲ ಚುಚ್ಚಕ್ ಬಂದ್ರು, ಸಾಯ್ಸಕ್ ಬಂದ್ರು.
ಎಷ್ಟ್ ಜನ ಬಂದ್ ಎಷ್ಟ್ ಜನ ಬಂದಿದ್ದಾರೆ?
ಸುಮಾರು ಒಂದ್ ಐವತ್ತರವತ್ತು ಜನ ಬಂದಿದ್ರು ಸರ್.
ಐವತ್ತರವತ್ತು ಜನ.
ಹಾ ಸರ್.
ನೀವ್ ಎಷ್ಟ್ ಜನ ಇದ್ರಿ?
ನಾವು ನಾವಿಬ್ರು ಇದ್ವಿ, ನಮ್ ಜೊತೆಗೆ ಒಬ್ರು ಭಟ್ರು ಇದ್ರು ಸರ್. ಮತ್ತೆ ನಮ್ಮಮ್ಮ ಇದ್ರು ಸರ್. ನಮ್ಮಮ್ಮ ಬಿಡ್ಸಕ್ ಬಂದ್ರೆ ಅವ್ರದ್ದು ಸೀರೆ ಎಲ್ಲ ಅವ್ರದ್ದು ಜಾಕೆಟ್ ಎಲ್ಲ ಕಿತ್ತಾಕಿ ಅಷ್ಟೊತ್ತಿಗೆ ಬಿಡಿಸ್ಕೊಂಡ್ರು ಸರ್ ಬೇರೆಯವ್ರು ಬಂದು.
ಮುಂಚೆ ಯಾವಾಗಾದ್ರೂ ಬಂದಿದ್ರೆ ಅವರಲ್ಲಿ?
ಅವ್ರು ಯಾವತ್ತೂ ಅಲ್ಲಿ ಬಂದಿಲ್ಲ ಸರ್. ಇವತ್ತೇ ಫಸ್ಟ್ ಬಂದು ಸುಮ್ ಸುಮ್ನೆ ಊಟ ಮಾಡೋ ತರ ನಾಟಕ ಮಾಡಿ ಹ್ಮ್, ಇವೆಲ್ಲ ಇದು ಮಾಡಿದಾರೆ ಸರ್, ಪ್ಲಾನ್ ಮಾಡ್ಕೊಂಡು.
ನಿಮ್ಮ ಹೆಸರು?
ಸೂರ್ಯಕುಮಾರ್ ಅಂತ ಸರ್.
ಸೂರ್ಯಕುಮಾರ್. ಊರು?
ಓಬಳಾಪುರ ಸರ್.
ಗಲಾಟೆ ಆಗಿದ್ದ ಜಾಗ?
ಕಸ್ತೂರಂಗಪ್ಪನಲ್ಲಿ sir, N H four highway ಹತ್ರ ಸರ್.
ಅದೇ.
ಇವ್ರು ಮಾತಾಡ್ತಾರ?
ಸರ್ ಹೊಡೆದ ಸರ್, ಆದ್ರೂ ಮಾತಾಡ್ತಾರೆ.
ಹಲೋ,
ಹಾ ಸರ್, ಶಶಿಕುಮಾರ್.
ನಿಮ್ಮ ಹೆಸರು ನಿಮ್ಮ ಹೆಸರು ಶಶಿಕುಮಾರ್ ಅವರ.
ಹಾ,
ಏನು ಎಷ್ಟೊತ್ತಲ್ಲಿ ಆಗಿದೆ ಸರ್ ಇದೆಲ್ಲ?
ಇದೊಂದು ಒಂಬತ್ತುವರೆ ಆಗಿತ್ತು ಸರ್.
ಎಷ್ಟೊತ್ತಲ್ಲೆಲ್ಲ ಆಗೋಗ್ಬಿಟ್ಟಿದೆ ಅಲ್ಲಿ ಎಲ್ಲ.
ಅವರು ಪಕ್ಕದ ಹೋಟ್ಲರ್ ಸರ್, ನಮ್ಮಲ್ಲಿ ಸುಮ್ಮನೆ ದ್ವೇಷ ಮಾಡಿ ಸುಮ್ ಸುಮ್ಮನೆ ಹೊಡೆದು ಸುಮ್ಮನೆ ಗಲಾಟೆ ಮಾಡಿದ್ರು ಸರ್. ಮತ್ತೆ ನಾವು ಸಾಂಗ್ ಹಾಕಿದ್ವಿ ಸರ್, ಸಾಂಗ್ ಹಾಕ್ತೀವಿ ಡೈಲಿ, ನಿಮ್ ಭಾಷೆಗೆ ಹಾಕಿದ್ರೆ ನಿಮ್ ಭಾಷೆಗೆ ಯಾಕೆ ಹಾಕಿದಿರಾ ಅಂತ ಮತ್ತೆ ಅದನ್ನೇ ಇದ್ ಮಾಡಿದ್ರು ಗಲಾಟೆ, ಅದಕ್ಕೆ ಹೊಡೆದಿದ್ದಾರೆ ಸರ್.
ಅಂದ್ರೆ ನಿಮ್ ಭಾಷೆ ಹಾಡು ಹಾಕಿದ್ರು ಕೂಡ ಹಾಕಿದ್ದಕ್ಕೆ ಅವ್ರು ಬೇಜಾರು.
ಮತ್ ಆ, ಅದು ಅದು ಗಲಾಟೆ
ಇದು ನಿಮ್ಮ ನೀವು ಹೋಟ್ಲು ಮಾಡ್ತಾ ಇರೋದೇ ಒಂದು ದ್ವೇಷ, ಅವ್ರಿಗೆ ದೂರ ಮಾಡ್ಕೊಂಡು ಏನೋ ಒಂದ್ ಮಾಡ್ತಿದ್ರೆ ನಮಗೆ ತೊಂದರೆ ಆಗುತ್ತೆ ಅಂತ ಒಂದು ಮನೋಭಾವ.
ದ್ವೇಷದಿಂದ ಮಾಡಿ ಹೊಡೆದಿರೋದು. ಹೌದು, ಅವ್ರ ಬಿಸ್ನೆಸ್ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಅದಕ್ಕೆ ನಮ್ಮಲ್ಲಿ ಈ ತರ ಮಾಡಿದ್ದಾರೆ ಸುಮ್ಮನೆ.
ಮುಂಚೆ ಯಾವಾಗಾದ್ರೂ ಅವರು ಈ ರೀತಿ ಏನೆಲ್ಲ
ಇಲ್ಲ, ಯಾವತ್ತೂ ಮಾಡಿಲ್ಲ ಸರ್, ಇವತ್ತೇ ಫಸ್ಟ್.
ನಿಮ್ಮ ಹೆಸರು ಏನಂದ್ರೆ?
ಶಶಿಕುಮಾರ್ ಸರ್. ನೀವು ಲಂಬಾಣಿ ಜನ, ನೀವು ಸರಿ ಇಲ್ಲ, ನೀವು ಬೇರೆ ಕ್ಲೀನ್ ಮಾಡೋದು ತೊಳೆಯೋದು ಅಷ್ಟೇ, ನೀವು ಈ ತರ ಎಲ್ಲ ಮಾಡಬಾರ್ದು.
ಹ್ಮ್ ಜಾತಿ ವೈಷಮ್ಯ ಕೂಡ ಮಾಡಿದ್ದಾರೆ.
ಆ ಹೌದು, ಹಂಗ್ ಮಾಡಿ ಇದ್ ಮಾಡಿರೋದು ಸರ್. ಎಸ್ ಸಿ ಜನಾಂಗ ನೀವು. ಮತ್ತೆ ಅದು ಜಾಗದ ಓನರು ಮಾದ್ರು ಸರ್. ಅವ್ರು ಅವ್ರು ಯಾವ ಬರ್ತಾರೆ, ಯಾವ ಸೋಯ ಮಕ್ಳು ಬರ್ತಾರೆ, ನಾವ್ ನೋಡ್ಕೊಂತೀವಿ, ಮತ್ತೆ ಸಾಯಿಸ್ಬಿಟ್ರೆ ಎಷ್ಟೇ ದುಡ್ಡು ಖರ್ಚಾಗ್ಲಿ ನಾನ್ ನೋಡ್ಕೊಂತೀನಿ ಅಂತ ಎಲ್ಲ ಹೇಳಿದ್ರು ಸರ್.
ಅವ್ರು ಯಾವ ಅವ್ರು ಯಾವ ಕ್ಯಾಟಗರಿ ಬರ್ತಾರೆ?
ಅವ್ರು ಗೊತ್ತಿಲ್ಲ ಸರ್, ಎಲ್ರು ಅನ್ಸುತ್ತೆ ಸರ್. ಎಲ್ಲ ರಾಡು ಮಚ್ಚು ಎಲ್ಲ ತಗೊಂಬಂದಿದ್ದಾರೆ ಸರ್ ಅವರು. ಲಾಂಗು ಮಚ್ಚು ಎಲ್ಲ ತಗೊಂಬಂದು ಮತ್ತೆ ರಾಡ್ ಎಲ್ಲ ತಗೊಂಬಂದು ಸಾಯಿಸ್ಬಿಟ್ರೆ ಎಷ್ಟೇ ಖರ್ಚಾಗ್ಲಿ ನೋಡ್ಕೊಂಬನ, ಇವ್ರು ಎಸ್ ಸಿ ಇವ್ರು ಏನ್ ಮಾಡ್ಕೊಂತಾರೆ, ನಮ್ಮ ಹತ್ರ ಬಹಳ ದುಡ್ಡು ತೊಡಿರೋ ಅಂತ ಹೇಳಿ ಒಂದ್ ಐವತ್ತು ಜನ ಕರ್ಸಿದ್ದಾರೆ ಸರ್ ಒಂದೇ ನಿಮಿಷಕ್ಕೆ.
ಅವ್ರ ವಿಡಿಯೋ ವಿಡಿಯೋ ಎಲ್ಲ ಆಗಿದೆ ಅಲ್ಲಿ.
ವಿಡಿಯೋ ಅಂದ್ರೆ ಸರ್, ಅವ್ರು ಫಸ್ಟ್ ಜಗಳ ಸ್ಟಾರ್ಟ್ ಮಾಡಿದ್ದು ವಿಡಿಯೋ ಇತ್ತು ಸರ್.
ಸಿ ಸಿ ಕ್ಯಾಮ್ರಾ ಇದೆ ನಿಮ್ಮ?
ಇಲ್ಲ ಸರ್, ಹೊಸ್ದಾಗ್ ಮಾಡಿದ್ವಿ ಸರ್, ಒಂದ್ ತಿಂಗಳು ಆಗಿಲ್ಲ ಅದಕ್ಕೆ ಸರ್.
ಈಗ ಪೊಲೀಸ್ ಸ್ಟೇಷನ್ ಏನಾದ್ರು ಮಾಹಿತಿ ಕೊಡ್ತೀರಾ?
ಅವ್ರು ಇಲ್ಲಿ ಬಂದಿದ್ರು ಸರ್ ಪೊಲೀಸ್ ಅವರು, ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಏನೇನ್ ಬರ್ಕೊಂಡು ಹೋದ್ರು ಗೊತ್ತಿಲ್ಲ. ಅವ್ರು
ನಿಮ್ದು ಊರು?
ನಮ್ದು ಓಬಳಾಪುರ ತಾಂಡ ಸರ್.
ಇಬ್ರು ಒಂದೇ ಊರಲ್ಲ?
ಅವ್ರು ನಾವು ಅಣ್ಣ ತಮ್ಮ ಸರ್, ಇಬ್ಬರೇ ಇರೋದ್ ನೋಡಿ ಬಂದು
ಅಣ್ಣ ತಮ್ಮಗಳ? ಮೂವರೇ ನೀವು ಇರೋದು ಹೋಟ್ಲಲ್ಲಿ ಇರೋದು ಮೂವರೇ ನೀವು?
ಜಾಸ್ತಿ ಜನ ಇದ್ವಿ ಸರ್, ಬಿಸ್ನೆಸ್ ಇಲ್ಲ ಅಂತ ಮನೆಗೆ ಹೋಗಿದ್ರು.
ಹಾ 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 ಅವ್ರು ಬಂದಿರೋದು ಎಷ್ಟು ಜನ?
ನಾವು ನಮ್ ತಾಯಿ ಅವ್ರೊಂದ್ ಐವತ್ತು ಜನ ಬಂದಿದ್ರು ಸರ್.
ಐವತ್ತು ಜನ ಬಂದಿದ್ರು.
ಹೌದು, ಊಟಕ್ಕೆ ಇಬ್ಬರೇ ಸರ್ ಬಂದಿರೋದು. ಅದಾದ್ಮೇಲೆ ಒಂದು ನಿಮಿಷ ಫೋನ್ ಮಾಡಿ, ಒಂದು ನಿಮಿಷಕ್ಕೆ ಐವತ್ತು ಜನ ಹೆಂಗ್ ಬರ್ತಾರೆ, ಒಂದೇ ನಿಮಿಷಕ್ಕೆ ಐವತ್ತು ಜನ ಬಂದು ಈ ತರ ಮಾಡಿರೋದು ಸರ್.
ಅಂದ್ರೆ ಇವೆಲ್ಲ ಅಡ್ವಾನ್ಸ್ ಪ್ಲಾನ್ ಇತ್ತು ಅಂತ ಅನ್ಸುತ್ತೆ.
ಹಾ, ಅಡ್ವಾನ್ಸ್ ಪ್ಲಾನ್ ಸರ್ ಇದು.
ಹೋಟ್ಲು ಮಾಡಬಾರ್ದು ನೀವು ಅನ್ನೋ ಒಂದು ಮನೋಭಾವ.
ಹೌದು ಹೌದು, ಹೋಟ್ಲು ಮಾಡ್ತಾರೆ, ಬಿಸ್ನೆಸ್ ಜಾಸ್ತಿ ಮಾಡ್ತಾರೆ, ನಮಗ್ ಕಮ್ಮಿ ಆಗುತ್ತೆ ಅಂತಾನೆ ಇದು ಉದ್ದೇಶದಿಂದಾನೇ ಮಾಡಿರೋದು ಸರ್. ಮತ್ ನಮ್ ತಾಯಿ ಇದ್ರು ಸರ್, ಅವ್ರಿಗೂ ಕೂಡ ಹೊಡೆದಿದ್ದಾರೆ, ಅವ್ರು ಬಿಡ್ಸಕ್ ಬಂದ್ರು.
ಹೀಗೆ ಜಾಗೃತಿ ಎಲ್ಲ ಹೇಳ್ತಾಳೆ ಸರ್. ನಾನು ಪಾತ್ರೆ ತೊಳಿತಿದ್ದೆ, ಇವ್ರಿಬ್ರು ಇದ್ರು, ಇಬ್ರು ಮಕ್ಳು. ಅವರಿಗೆ ಇಬ್ರು ಫಸ್ಟ್ ಊಟಕ್ಕೆ ಬಂದಿದ್ರು. ತಿರ್ಗಾನ ಊಟ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ಬೇರೆ ಮಾಡ್ಕೊಡ್ತೀವಿ ಊಟನ ಅಂತ ಹೇಳಿದ್ರು. ತಿರ್ಗಾನ ಗಲಾಟೆ ಮಾಡ್ತಿದ್ರಲ್ಲ, ಗಲಾಟೆ ಮಾಡ್ತಿದ್ರು. ಅವಾಗ ನಾನು ಹೋದೆ, ಯಾಕಪ್ಪ ಹಿಂಗ್ ಗಲಾಟೆ ಮಾಡ್ತೀರಂತ. ನನ್ಗೂ ಎಳ್ದಾಡಿದ್ರು, ಅದಕ್ಕೆ ನಾನು ಓಡೋದೆ. ಅವಾಗ ಅವ್ರಿಬ್ರಿಗೂ ಚೆನ್ನಾಗ್ ಹೊಡ್ದವ್ರು. ಲಂಬಾಣಿಸು ನೀವು ಕೂಲಿ ಕೆಲಸ ಮಾಡ್ಕೊಂಡಿರೋಕೆ ಲಾಯ್ಕು, ನೀವು ಬಿಸ್ನೆಸ್ ಮಾಡ್ಬೇಡ್ರಿ, ನಮ್ಗೆ ಲಾಸ್ ಆಗತ್ತೆ, ನೀವು ಯಾಕೆ ಬಂದು ಹೋಟ್ಲ್ ಮಾಡ್ಕೊಂಡಿದ್ದೀರಾ, ನಮಗೆಲ್ಲ ಲಾಸ್ ಆಗ್ತೈತೆ ಅಂತ ಅವರಿಗೆ ಇದು. ಹ್ಮ್ ಲಂಬಾಣಿಸು ನೀವು ಕೂಲಿ ಕೆಲಸ ಮಾಡ್ಕೊಂಡು ಹಾ ಹ್ಮ್ ಕೈ ಮಾಡವ್ರೆ.
ಜಾತಿ ನಿಂದನೆ ಮಾಡಿ ನಿಮ್ಮಲ್ಲೇ ಕೈ ಮಾಡಕ್ಕೆ
ಹ್ಮ್ ಹ್ಮ್ ಸರ್, ಕೈ ಮಾಡವ್ರೆ. ಹ್ಮ್ ನಾವು ಲಂಬಾಣಿಸು ನೀವು ಕೂಲಿ ಮಾಡಾರಂತೆ, ನಾವು ಬಿಸ್ನೆಸ್ ಮಾಡ್ಬಾರ್ದಂತೆ, ಮಾಡ್ಬಾರ್ದು ಮಾಡ್ಬಾರ್ದು.
ಬೇರೆ ಏನು ಬಿಸ್ನೆಸ್ ಮಾಡಬಾರ್ದು, ಈಗ ಯಾವ್ದೋ ಒಂದು ವ್ಯವಹಾರ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಇರ್ಬೇಕು ಅನ್ನೋ ಮನೋಭಾವ ರೀತಿಯಲ್ಲಿ
ಹ್ಮ್ ಇವ್ರಿಗೆ ಹ್ಮ್ ಹ್ಮ್ ಮಾಡ್ಬಾರ್ದು. ಹ್ಮ್ ನಾಳೆ ನೀವು ಹೋಟ್ಲು ನಡೆಸ್ಬಾರ್ದು, ಎತ್ಕೊಂಡ್ ಎತ್ಕೊಂಡ್ ಹೋಗ್ರಿ.
ಎರಡ್ ಸಾವಿರದ ಅವ್ರ ಉದ್ದೇಶ.
ಹ್ಮ್ ನೀವು ಕೂಲಿ ಮಾಡಕ್ಕೆ ಲಾಯ್ಕು, ಪಾತ್ರೆ ತೊಳ್ಕೊಂಡು ಕೂಲಿ ಮಾಡ್ಕೊಂಡು. ಹ್ಮ್ ಜೆ ಸಿ ಬಿ ತಂದು ಎಲ್ಲಾ ಹೊಡ್ದಾಕ್ತಿವಿ.
ಇನ್ನೂ ಅನಾಹುತ ಮಾಡ್ತೀವಿ ಅಂತ ಹೇಳೋಗಿದೆ.
ಹ್ಮ್ ಹ್ಮ್ ಸರ್, ಲಂಬಾಣಿಸು ಮುಂದೆ ಬರಂಗಿಲ್ಲ, ನೀವು ಮುಂದೆ ಬರ್ಬಾರ್ದು, ಎಷ್ಟನ ಖರ್ಚಾಗ್ಲಿ ದುಡ್ಡು ಇವರಿಗೆ ಇಲ್ಲಿಂದ ಎತ್ತಿಸ್ಬೇಕು ಅಂತ ಅವರು ಅಂತ ಬರ್ರಿ, ನಾವು ಗೋಲ್ಡು ಇವ್ರ ಏನ್ ಮಾಡ್ಕೊಂತಾರೆ ಲಂಬಾಣಿಸು, ಇವರಿಗೆ ಎಸ್ ಸಿ ಇಲ್ಲಿ ಇರ್ಬಾರ್ದು ಅಂತ ಅವರು ಪ್ಲಾನ್ ಮಾಡಿ ಅವ್ರು ಮಾತಾಡ್ಕೊಂಡ್ ಬಂದು ಎಲ್ಲ ಅಲ್ಲೇನೆ ಮಾತಾಡ್ತಿದ್ರು, ಎಲ್ಲ ಗಲಾಟೆ ಮಾಡಿ. ನಾವೇ ಇದ್ವಿ ಮೂವರು, ಅವರು ಊಟಕ್ ಬಂದಿದ್ರಲ್ಲ ಅವರಿಗೆಲ್ಲ ಗಲಾಟೆ ಮಾಡಿ ಎಲ್ಲ ಕಳ್ಸಿಬಿಟ್ರು ಅವರು, ಅವರೆಲ್ಲ ಓಡೋದ್ರು.
ನಾನು ಹೋಗೋಕ್ಕೂ ಮುಂಚೆ ಅಲ್ಲಿ ಒಬ್ರು ಆ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಂತೆ, ಅವ್ರು ಬಂದು ಕುತ್ಕೊಂಡು ಊಟ ಮಾಡಿದ್ರು. ಊಟ ಅಲ್ ಆ ಹೋಟ್ಲ್ ಹತ್ರ, ಅಂದ್ರೆ ಹೋಟ್ಲ್ ಹತ್ರ ಇವ್ರು ನನ್ನ ತಮ್ಮ ಅಂದ್ರೆ ಆ, ಗಲಾಟೆ, ಅವ್ರು ಬಂದು ಊಟ ಮಾಡಿದ್ರು.
ನಿಮ್ಮ ಹೋಟ್ಲ್ ಹತ್ರ
ಊಟ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿದ್ರಂತೆ. ಅದಾದ್ಮೇಲೆ ಇವ್ರು ನನಗೆ ಫೋನ್ ಮಾಡಿದ್ರು, ಈ ತರ ಕಿರಿಕ್ ಮಾಡ್ತಿದ್ದಾರೆ ಬನ್ನಿ ಅಂತ ಕೇಳ್ದ. ನಾನು ಹೋಗಿ ಕುತ್ಕೊಂಡು ಮಾತಾಡ್ತಿದ್ವಿ ಅಷ್ಟೇ. ಅದಾದ್ಮೇಲೆ ಇಬ್ರು ಪಕ್ಕದ ಹೋಟೆಲ್ನ ಅದೇ ಊರಿನ ಅವ್ರಿಗೆ ಗೊತ್ತಿರೋ ಇಬ್ರು ಹುಡುಗರು ಬಂದು ಬಂದ್ಬಿಟ್ಟು ಏನ್ ಸಮಸ್ಯೆ, ಏನ್ ಏನಾಯ್ತು ಅಂತ ಏನು ವಿಚಾರಿಸ್ಲಿಲ್ಲ. ಏಕಾಏಕಿ ಇಳಿದವ್ರೆ ಬಿದಿರು ದೋಣಿ ತಗೊಂಡು ಆ ಹುಡುಗ ಟೀ ಮಾಡ್ತಿದ್ದ, ಮಲಗಿದಾನಲ್ಲ ಶಶಿಕುಮಾರ್, ಅವ್ನ್ ಟೀ ಮಾಡ್ತಿದ್ದ. ಟೀ ಮಾಡ್ತಿದ್ದವನಿಗೆ ಹೋಗ್ಬಿಟ್ಟು ಏಕಾಏಕಿ ಏ ಯಾರು ಅಂತ ಕೇಳಿ ಅವರು ಕೈ ತೋರಿಸಿದಾಗ ಅವನೇ ಅಂತ. ಅವ್ರು ಹೋದವ್ರೆ ಏಕಾಏಕಿ ದೊಣ್ಣೆ ತಗೊಂಡು, ಬಿದಿರು ದೊಣ್ಣೆ ಇಷ್ಟು ದಪ್ಪ, ಕೈ ಎಷ್ಟು ದಪ್ಪ ದೊಣ್ಣೆ ತಗೊಂಡು ಏಕಾಏಕಿ ಅವ್ನ್ ಬುಲ್ಡೆ ಮೇಲೆ ಇದ್ರ ಮೇಲೆ ಹೊಡೆದ್ರು. ಬುಲ್ಡೆ ಕಿತ್ಕೊಳ್ಳೋ ಹಂಗೆ ಏಕಾಏಕಿ ಹೊಡೆದ್ರು. ಹೊಡೆದ್ಬಿಟ್ಟು ಹೇಳ್ತೀನಿ ಅಂದ್ರೆ ಇಬ್ರು ಸೇರ್ಕೊಂಡು ಗಲಾಟೆ ಮಾಡಿದ್ರು.
ನೀವು ಇದ್ರ
ಹಾ, ನಾನು ಇದ್ದೆ ಅಲ್ಲಿ, ಆ ಪ್ಲೇಸ್ ಅಲ್ಲಿ ಇದ್ದೆ ನಾನು. ಅವರು ಕಿರಿಕ್ ಮಾಡ್ತಿದ್ರಲ್ಲ, ಅವ್ರ ಎದುರು ಕುತ್ಕೊಂಡು ಸಮಸ್ಯೆ ಕೇಳ್ತಾ ಇದ್ದೆ, ಏನ್ ಸಮಸ್ಯೆ, ಹಾ ನಾನು ಏನ್ ಸಮಸ್ಯೆ ಅಂತ ಕೇಳ್ತಾ ಇದ್ದೆ ಕೇಳ್ತಾ ಇದ್ದೆ ನಾವು ಇದ್ ಮಾತಾಡೋ ಅಷ್ಟ್ರಲ್ಲಿ ಗ್ಯಾಪ್ ಅಲ್ಲಿ ಹೋಗಿ ಅವ್ರಿಗೆ ಹೊಡೆದೇ ಬಿಟ್ರು.
ನೀವು ನೋಡ್ತಾ ಇದ್ದೀರಾ ಹಂಗಾದ್ರೆ ಅಲ್ಲಿ ಅದೇ ದೃಶ್ಯ ನೋಡ್ತಾ ಇದ್ದೀರಾ.
ಬುಲ್ಡೆ ಓಪನ್ ಆಗಿ ಹೋಗುತ್ತೆ. ಅವನು ಟೀ ಮಾಡ್ತಿದ್ದ, ಅವನು ಪಾರಾಗಕ್ಕೆ ಜೀವ ಉಳಿಸ್ಕೋಸ್ಕರ ಟೀ ಮಾಡ್ತಿದ್ದ, ಟೀ ಪಾತ್ರೆ ಎತ್ತಿ ಅವ್ರ ಮೇಲೆ ಟೀ ಚೆಲ್ದ.
ಮುಂಚೆ ಯಾವಾಗಾರ ಅವ್ರು ನೋಡಿದಿರ?
ಯಾರನ್ನ? ಆ ಪಾರ್ಟಿಗಳು ಆ ಜಾಗದಲ್ಲಿ ನಾನು ಯಾರನ್ನು ನೋಡಿಲ್ಲ.
ಹೊಡೆದಿರೋರು
ಆ ಜಾಗದಲ್ಲಿ ಅವರು ಪಕ್ಕದಲ್ಲಿ ಒಂದು ಅದೇ ಅದೇ ಊರವರು, ಕೆ ಆರ್ ಹಳ್ಳಿ ಗ್ರಾಮ.
ಯಾವ ಊರವ್ರು ಅವ್ರು? ಯಾವ ಊರು?
ಹಾ, ಕೆ ಆರ್ ಹಳ್ಳಿ ಗ್ರಾಮದವರು.
ಕೇರಳ.
ಅವರು ಮುಂದ್ಗಡೆ ಹೋಟ್ಲು ಮಾಡ್ಕೊಂಡಿದ್ದಾರೆ ಮುಂದೆಗಡೆ.
ಮುಂದೆಗಡೆ ಹೋಟ್ಲಾ?
ಇದ್ರ ಹಾ, ಅದೇ ಹೋಟ್ಲು, ವೈಷ್ಣು ಹೋಟ್ಲು ಅವ್ರು ಅದು ಮಾಡ್ಕೊಂಡಿದ್ರು. ಏಕಾಏಕಿ ಬಂದಿದ್ದೆ ಅವರು ಅಣ್ಣ ತಮ್ಮ ಇಬ್ರು ಬಂದು ಏಕಾಏಕಿ ಹೊಡೆದು ಗಲಾಟೆ ಮಾಡಿ, ಅವ್ರ ಉದ್ದೇಶ ಏನು ಏನಿದೆ ಗೊತ್ತಿಲ್ಲ. ಅಲ್ಲಿ ಜಾಗದಲ್ಲಿ ನಾಳೆಯಿಂದ ಈ ಜಾಗದಲ್ಲಿ ಹೋಟ್ಲು ಇರಂಗಿಲ್ಲ.
ಇದು ಒಂದೇ ಸರಿನಾ ಇಲ್ಲಿ ಗಲಾಟೆ ಆಗಿರೋದು ಈ ರೀತಿ ಅಥವಾ ಈ ರೀತಿ ಮುಂಚೆ ಏನಾದ್ರೂ ಮುಂಚೆ ಏನಾದ್ರೂ ಈ ರೀತಿ ಮಾಡಿದಾರ?
ಒಂದೇ ಸರಿ. ಮುಂಚೆ ಮುಂಚೆ ಎಲ್ಲೂ ಆಗಿಲ್ಲ ಇದು. ಮುಂಚೆ ಏನು ಗಲಾಟೆ ಆಗಿಲ್ಲ, ಮುಂಚೆ ಗಲಾಟೆನೇ ನಡೆದಿಲ್ಲ. ಇದು ನೋ ಹಾ ಇದು ನೋಡಿ ಪೂರ್ವ ಸಿದ್ಧತೆ ಆಗಿರೋದೇ ಇದು ಏಕಾಏಕಿ. ಇಲ್ಲ ಅಂದ್ರೆ ಈ ತರ ಒಂದು ನಿಮಿಷಕ್ಕೆ ಸರ್ ಫೋನ್ ಮಾಡಿ ಯಾರ್ದೇ ಆಗ್ಲಿ ಒಂದು ನಿಮಿಷಕ್ಕೆ ಮೂವತ್ತರಿಂದ ನಲ್ವತ್ತು ಗಾಡಿ ಬರಕ್ ಸಾಧ್ಯ ಇಲ್ಲ. ಫೋನ್ ಇವರು ನನಗೆ ಫೋನ್ ಮಾಡಿದ್ರು ಈ ತರ ಕಿರಿಕಾಗಿದೆ ಅಂತ. ನಾನು ಅಲ್ಲಿಂದ ಇಲ್ಲಿಗೆ ಬರಕ್ಕೆ, ನಾನು ಆ ಆ ಕಡೆ ಸೈಡ್ ಇಂದ ಈ ಕಡೆ ಸೈಡ್ ಬರಕ್ ನನಗೆ ಕಾಲ್ ಗಂಟೆ ಹಿಡಿತು.
ಆಮೇಲೆ ನೀವು ನೀವೆಲ್ಲ ಬಂದಿದ್ದು ಆಮೇಲೆ ಹೌದು ಹೌದು ಹೌದು, ರೋಡ್ ದಾಟಿ
ಹಾ, ಆ ಕಡೆ ನನಗ್ ಬರಕ್ಕೆ ಕಾಲ್ ಗಂಟೆ ಹಿಡಿತು. ಏಕಾಏಕಿ ಬಂದು.
ಇದು ವೀಕ್ಷಕರೇ, ಇಲ್ಲೇನು ಸಹಾರಾ ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತ ವ್ಯಕ್ತಿಗಳಿಗೆ ಇವತ್ತು ಸಿಕ್ಕಾಪಟ್ಲೆ ಹೊಡೆದು ಅವ್ರು ಯಾವ್ದೇ ರೀತಿಯಾದ ಹೋಟ್ಲು ಮಾಡ್ಕೂಡ್ದು ಅನ್ನೋ ದುರುದ್ದೇಶದಿಂದ ಈ ಕಾರ್ಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ಇದು ತುಂಬಾ ಘೋರ ಅನ್ಯಾಯ ಆಗಿದೆ. ಯಾಕಂದ್ರೆ ಇಬ್ರು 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 ಗಂಡ್ಮಕ್ಳು ಮತ್ತೆ ಒಬ್ಳು ಹೆಣ್ಮಗಳು, ಇಬ್ರು ಇಬ್ರು ಮೂವರ ಮೇಲೆ ಕೈ ಮಾಡಿರ್ತಕ್ಕಂತ ದೃಶ್ಯ ನಡೆದಿದೆ ಇಲ್ಲಿ ಹಿರಿಯೂರು ಕೆ ಆರ್ ಹಳ್ಳಿ ಗ್ರಾಮದ ಗ್ರಾಮದ ಹತ್ರ.
ಇವ್ರು ಯಾರು ಕೂಡ ಇನ್ನ ಬಂದಿರ್ಲಿಲ್ಲ, ನಮ್ ಫ್ರೆಂಡ್ಸ್ ನಮ್ಮೂರವರು.
ಅಂದ್ರೆ ನೀವು ಇಲ್ಲಿ ನೀವಿಲ್ಲಿ ಅಡ್ಮಿಟ್ ಆಗಕ್ ಬಂದಾಗ ನೀವೇ ಬಂದ್ರೆ ಯಾರನ್ನ ಕರ್ಕೊಂಡ್ ಬಂದ್ರೆ?
ನಮ್ ಫ್ರೆಂಡ್ ಕರ್ಕೊಂಡ್ ಬಂದ್ರು ಸರ್. ಅವ್ರು ಕರ್ಕೊಂಡ್ ಬರೋ ಅಷ್ಟೊತ್ತಿಗೆ ಅವರು ಒಂದ್ ಹತ್ತು ಹದಿನೈದು ಜನ ಇಲ್ಲೇ ಬಂದು ಮತ್ತೆ ಇಲ್ಲೇ ಹೊಡಿಯಕ್ ಬಂದ್ರು. ಅಷ್ಟೊತ್ತಿಗೆ ಒಳಗಡೆ ಹೋದಾಗ ಡಾಕ್ಟರ್ ಎಲ್ಲ ಬೈದು ಹೊರಗಡೆ ಕಳ್ಸಿದ್ರು.
ಯಾವುದೇ ಕಾನೂನಿನ ಭಯ ಇಲ್ಲದೆ ಈ ರೀತಿ ಮಾಡಿರ್ತಕ್ಕಂಥ ಘೋರ ಅನ್ಯಾಯ ವೀಕ್ಷಕರೇ. ಇದು ಯಾವ ರೀತಿ ಕಾನೂನು ಇವರಿಗೆ ಕ್ರಮ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ನೋಡ್ಬೇಕಾಗಿದೆ.
ಮತ್ತೆ ಕ್ಯಾಶ್ ಅಲ್ಲಿ ಅಮೌಂಟ್ ಇದ್ದಿದ್ದೆಲ್ಲ ತಕೊಂಡ್ ಹೋಗಿದ್ದಾರೆ ಸರ್.
ಕ್ಯಾಶ್ ಅಮೌಂಟ್ ತಗೊಂಡೋಗಿದ್ದಾರೆ, ಕ್ಯಾಶ್ ಅಮೌಂಟ್
ಹೌದು, ಕ್ಯಾಶ್ ಅಲ್ಲಿ ಅಮೌಂಟ್ ಇದ್ದಿದ್ದೆಲ್ಲ ತಗೊಂಡೋಗಿ ಎಲ್ಲ ಚೇರ್ ಟೇಬಲ್ ಎಲ್ಲ ಹೊಡೆದಾಕಿ ಎಲ್ಲ ಇದ್ ಮಾಡಿದಾರೆ ಸರ್.
ಇದು ವೀಕ್ಷಕರೇ, ಇಲ್ಲಿ ನಡೆದಿರ್ತಕ್ಕಂಥದ್ದು ದೃಶ್ಯ. ಸಹರಾ ಹೋಟೆಲ್ ನ ಮಾಲೀಕರು ಮತ್ತೆ ಅಮ್ಮ ಅವರ ಇಬ್ರು ಮಕ್ಕಳು ತಾಯಿಯವ್ರಿಗೂ ಕೂಡ ಅಟ್ಯಾಕ್ ಮಾಡಿರ್ತಕ್ಕಂಥ ದೃಶ್ಯ ಇದು. ಈ ರೀತಿ ಅನ್ಯಾಯ ಖಂಡಿತ ಎಲ್ಲೂ ಕೂಡ ಆಗ್ಬಾರ್ದು. ಯಾಕಂದ್ರೆ ಬಡಪಾಯಿಗಳು ಏನೋ ಒಂದು ಜೀವನ ಮಾಡೋದಕ್ಕಾಗಿ ಮಾಡ್ತಾ ಇರ್ತಾರೆ ಆ ಕಾರ್ಯನ. ಆ- ಅಂತ ಒಂದು ನಿಟ್ಟಿನಲ್ಲಿ ಜನ ಏಕೆ ಏಕಾಏಕಿ ಬಂದು ಈ ರೀತಿ ಹಲ್ಲೆ ಮಾಡೋದು ಮಹಾ ಖಂಡನೀಯ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ನೋಡೋಣ ಈಗ ಮುಂದೆ ಯಾವ ರೀತಿ ಹೋಗಿ ಇದು ಆ ಕಾನೂನಿನ ಅರಿವು ಅವರಿಗೆ ಮೂಡುತ್ತೆ ಅಥವಾ ಯಾವ ರೀತಿ ಕಾನೂನು ಕ್ರಮ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ನೋಡ್ಬೇಕಾಗಿರೋಂತ ವಿಷಯ ಇದೆ ವೀಕ್ಷಕರೇ. ಬನ್ನಿ ತಂದೆರಾ?
ಅವ್ರ ಅಪ್ಪನ ತಂದೆಯವರು ನಮ್ಮ ಹೆಂಡತಿ, ನಾವು ನೀರುಳ್ಳಿ ಕಿತ್ತಿದ್ವಿ. ಹಾಗಾಗಿ ನಾನು ಸ್ವಲ್ಪ ನೀರು ಇಕ್ಕಿಟ್ಟು ನೀರುಳ್ಳಿ ಜಮೀನಲ್ಲಿ ಹೋದೆ ಬಿಟ್ಟು, ನಮ್ಮನ್ಯಾಗ ಸ್ವಲ್ಪ ಪಾತ್ರೆಗಳಿದೆ ತೊಳೆದ್ ಬಿಟ್ಟಮ್ಮ, ಯಾರು ಇಲ್ಲ, ಇವತ್ತು ವ್ಯಾಪಾರಗಳು ಜಾಸ್ತಿ ಇಲ್ಲ ಅಂತೇಳಿ ಇಬ್ರು ಮಕ್ಕಳು ಬಿಟ್ಟು ಹೋಗಿದ್ದೆ.
ಜಮೀನು ಜಮೀನಲ್ಲಿ ಇದ್ರಿ ನೀವು?
ಹೋಗಿ ಒಂದ್ ನಾಲ್ಕು ಗಂಟೆಗೆ ಹೋದೆ. ಹೋಗಿ ಅಷ್ಟರಲ್ಲಿ ಫೋನ್ ಬಂತು, ಈ ರೀತಿ ನಡ್ಸ್ಯಾರೆ, ಎಲ್ಲ ಪುಡಿ ಪುಡಿ ಮಾಡ್ಯಾರೆ. ಆದ್ಮೇಲೆ ಫೋನ್ ಬಂದ್ಮೇಲೆ ನಾವೊಂದಿಬ್ರು ಬಂದ್ವಿ ಒಂದ್ ಬೈಕಲ್ಲಿ, ನನ್ನ ತಮ್ಮನು ನಾನು. ನನ್ನ ತಮ್ಮ ನಾನು ಅಲ್ಲಿ ಉಳಿ ಇಳಿತಿದ್ದಂಗೆನೆ ಅಲ್ಲಿ ಇರ್ತಕ್ಕಂತ ಒಂದು ಕೆಲವು ಪೈಪ್ಗಳು ಇರ್ತಾವಲ್ಲ ಪ್ಲಾಸ್ಟಿಕ್, ಅವೆಲ್ಲ ಪುಡಿ ಹೋಗಿದೆ. ಬಂದಿದ್ದೆ ನನ್ನ ಓಡಾಡೋರು ಸಾಮಾನ್ಯ ಹೆಚ್ಚು ಕಮ್ಮಿ. ನಾನು ದಿನ ಓಡಾಡ್ತಿದ್ದೆ, ಗ್ರಾಮ ಪಂಚಾಯತ್ ತಾಲೂಕ್ ಪಂಚಾಯತಿ ಮಾಜಿ ಮೆಂಬರ್ ನಾನು.
ಮಾಜಿ ಮೆಂಬರ್.
ಹ್ಮ್ ನನ್ನ ನೋಡೋರಲ್ಲೆಲ್ಲ ಗೊಲ್ರಟ್ಟರಲ್ಲ, ಆದಷ್ಟು ನೋಡಿರೋದಕ್ಕೆ ನನ್ ನೋಡಿಲಿಲ್ಲ, ಅಷ್ಟು ವಿಶ್ವಾಸ ಇದೆ.
ಅಲ್ಲ, ನೀವು ವಿಶ್ವಾಸಕ್ಕೆ ಕೆಲವು ಸಂದರ್ಭ ಅವ್ರನ್ನೆಲ್ಲ ನೋಡಿರ್ತೀರ.
ಅವರು ಕೂಡ ಗೊತ್ತು ನನ್ ಕೆಲವು ಅವ್ರ ಊರವರು.
ಮತ್ತೆ ಅದೇ ಅಷ್ಟಿದ್ಮೇಲೆ ಕೂಡ
ಈಗ ಯಾಕಪ್ಪ ಯಾಕಪ್ಪ ಅಂತ ಕೈ ಮುಗಿತಾನೆ ಇದ್ದೀನಿ. ಏ ನೀನೇನೋ ಬೋಳಿ ಮನೆ ಸೂಳೆ ಮನೆ ಬಂಜಾರ್ ಸೂಳೆ ಮನೆ ಹಿಡೀರ ಅಂತ ಹೇಳಿ ನನ್ನ ಎಳಗಾಡಿರೋ ಕೆಲವರು ಏ ಏ ಅಂತ ಹೇಳಿ, ಯಾಕಂದ್ರೆ ಸ್ವಲ್ಪ ನೋಡಿರ್ತಕ್ಕಂಥವ್ರು.
ಸ್ವಲ್ಪ ನೋಡಿರೋಂಥ ವ್ಯಕ್ತಿ, ರಾಜಕಾರಣಿ ಕಾಣಿಸ್ಕೊಂಡ್ರೆ.
ನಾನು ಹೋಗಿ ಅವ್ನ್ ಸ್ವಲ್ಪ ಗಲಾಟೆ ಮಾಡಿಸಿದ್ನಲ್ಲ, ಅವ್ನ್ ಕಾಲಾಗ್ ಬಿದ್ದೆ. ನಿಮ್ ಮಕ್ಕಳು ಅಂತ ನನ್ ಭಾವನೆ ಮಾಡ್ಕೊಳಪ್ಪ, ಯಾಕೆ ಹೊಡಿತೀರ ಅಂತ ಹೇಳಿ ಕಾಲಾಗ್ ಬಿದ್ದೆ ನಾನು. ಅವಾಗ ಫೋಟೋ ಯಾರು ಹೊಡಿಲಿಲ್ಲ ಅಂದ್ರೆ ಎಲ್ಲ ನೋಡ್ಕೊಂತಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮನೆಯವರು ಎಲ್ಲ ಹೋಗ್ಬಿಟ್ರೆ ಅಂತ ನನ್ಗೆ ಅಳು ಬಂದ್ಬಿಟ್ಟು ಹೊರಗಡೆ ಹೋಗಿ ನೋಡ್ದೆ. ಆ ಯಮ್ಮ ದೂರ ಹೋಗಲ್ ಕುತ್ಕೊಂಡಿತ್ತು ಗಿಡದ ಮರೆಯಲ್ಲಿ. ಇವ್ರನ್ನ ಯಾವಾಗ ಹೊಡ್ತಾ ಬಿತ್ತು ಎಳ್ದಾಡಿರ ಓಡೋಗ್ಬಿಟ್ಟೈತ. ನನ್ಗೆ ಹಿಂಗ ಮಾಡಿರಂತ ಹೇಳಿದ್ರು. ನನ್ ತಮ್ಮನ್ನ ಅಲ್ಲೇ ಒಂದು ಇದು ಪೈಪ್ ಲೈನ್ ಮಾಡಕ್ ಇದು ಪೈಪ್ ಹೋಗಕ್ ಇಷ್ಟ ಇತ್ತಪ್ಪ ಪೈಪ್, ಅದ್ರಲ್ಲಿ ತುಂಡ್ ತುಂಡಾಗಂಗ್ ಓಡಿದ್ರು. ಇವನು ಓಡೋಗ್ಬಿಟ್ಟ. ನಾವು ನೋಡಿದ್ಮೇಲೆ ಇವೆಲ್ಲ ನಡೆದಾದ್ಮೇಲೆ ಬಂದ್ರು ಅವಾಗ ಅಲ್ಲಿ ನೋಡ್ತಕ್ಕಂಥವ್ರು, ಅಲ್ಲಿ ಹೋಟ್ಲ್ ಕೊಟ್ಟಿರ್ತಕ್ಕಂಥ ಓನರ್ಗಳು ಅವರೆಲ್ಲ ಎಸ್ಸುಗಳೇ.
ಎಷ್ಟ್ ಜನ ಇದ್ರು ಸರ್?
ಆ ಎಸ್ಸುಗಳು ಒಂದು ಸುಮಾರು ಕೇರಲ್ಲಿ
ಕೇರಳ ಏನು ಓನರ್ ಹೆಸರೇನು?
ವೀರೇಶ್ ಅಂತ ಹೇಳಿ ಹ್ಮ್ ಅವರೆಲ್ಲ ನಿಂತ್ಕೊಂಡು ಅವ್ರಿಗೆ ಎದ್ರಕೊಂಡ್ಬಿಟ್ಟಾರೆ.
ವೀರೇಶ್. ಹಾ ಹಾ ಹಾ.
ಅವ್ರಿಗೆ ಅಲ್ಲಿ ಸ್ವಲ್ಪ ಯೂಸ್ ಮಾಡ್ಕೊಂಡಾರೆ. ಅವ್ರು ಎದ್ರಕೊಂಡು ಏನಪ್ಪ ಇಷ್ಟು ಚೆನ್ನಾಗಿ ಬಿಡಿಸ್ತಾ ಇಲ್ವಲ್ಲ ಅಂತ ನಾನು ಕೇಳಿದೆ. ಇಲ್ಲ ಕಣಪ್ಪ, ನಮ್ಗೆ ಅಲ್ಲಿ ಏನು ಹೆಸರಾಕೋ ಬರಲ್ಲ ಅಂತ ಸುಮ್ಮನೆ ನಿಂತ್ಕೊಂತಾರೆ, ತರ ತರ ಎಡುತ್ತಾ ಇದಾರೆ. ಇಷ್ಟ್ ಜನ ನಿಂತಾರ ಅಷ್ಟಾಳು ಅವ್ರಿಗೆ ಹೆಂಗ್ ಹೆಂಗ್ ಬಾಯಿಗೆ ಬರುತ್ತೆ ಹಂಗೆ ಬೈತಾರೆ. ಒಂದಾರು ಸುಳ ಮಕ್ಕಳ ಎಲ್ಲ ಇದ್ದೀರಾ ಅಂತ ಹೇಳಿ ಹೊಡಿತಾ ಇದ್ದಾರೆ. ನಾನ್ ಕಾಲು ಹಿಡ್ಕೊಂಡ್ಬಿಟ್ಟೆ. ಈ ಮಕ್ಳು ಆಮೇಲೆಲ್ಲೋ ಮನೇಲಿ ಇದ್ದಾರೆ, ಯಾರ ಕರ್ಕೊಂಡ್ ಬಂದ್ಮೇಲೆ ಅವ್ರನ್ನ ಬೈಕಲ್ಲಿ ಕಳ್ಸಿದ್ದಾದ್ಮೇಲೆ ಸರ್ ಅಲ್ಲಿ ಪೊಸಿಷನ್ ನೋಡಿ ಅಳು ಬಂದ್ಬಿಟ್ಟು ಸುಮ್ಮನೆ ಬಿಡ್ತು. ಅವರು ಹತ್ಬಿಟ್ರು, ಎಳೆದಾಡಿದ್ರು. ಅದಕ್ಕೆ ನಾನು ಹೆಚ್ಚು ಕಮ್ಮಿ ಮಾಡ್ಯಾರ ಅಂತ ಹೇಳಿ ಓಡೋಗ್ಬಿಟ್ಟೆ ಅಂತ ಆಯಮ್ಮನ ಹೋಗಿ ಸ್ಟೇಷನ್ಗೆ ಹೇಳೋಷ್ಟಲ್ಲಿ ಏನಾಯ್ತು, ಆಮೇಲೆ ಸ್ಟೇಷನ್ಗೆ ಫೋನ್ ಮಾಡಿದ್ರು.
ಸ್ಟೇಷನ್ನಿಗೆ ಸ್ಟೇಷನ್ನಿಗೆ
ಆಮೇಲೆ ತಡಿ ತಡಿ ಅವ್ರನ್ನ ಕಳ್ಸಿದ್ವಿ. ಕಳ್ಸಿದ್ದಾದ್ಮೇಲೆ ಅಲ್ಲಿ ಮಾತಾಡ್ಕೊಂಡ್ ಬರ ಸರ್ ಫುಲ್ಲು ಹೋಗಿದೆ.
ಈಗ ಹೋಗ್ತೀರಾ? ಹೌದಾ? ಈಗಲೂ ನನ್ನ ಹತ್ರ ಚಿಕಿತ್ಸೆ
ಅಲ್ಲಿ ಬರ ನಾವು ಬರೋ ಅಷ್ಟರಲ್ಲಿ ಆಸ್ಪತ್ರೆಗೆ ಬದ್ಲು ಮುಂಚೆ ಹೋಗಿ ಅಂತ ಇವ್ರು ಕಳ್ಸಿದೀನಿ ಸರ್.
ಈ ಕಡೆ.
ಕಳ್ಸಿದಾದ್ಮೇಲೆ ತಿರ್ಗಾ ಹಿಂದೆನೆ ಅಟ್ಯಾಕ್ ಮಾಡ್ಕೊಂಡ್ಬಂದು ಆಸ್ಪತ್ರೆಯಲ್ಲಿ ಕೇಳಾರೆ, ನೀನ್ ಹೊರಕ್ ಬಂದ್ರೆ ನಿಮ್ಮನ್ನ ಉಳಿಸಲ್ಲ ಬೋಳಿ ಮಕ್ಳು ಅಂತ ಆಸ್ಪತ್ರೆಯಲ್ಲೇ ಬಂದವ್ರೆ. ಆರೆ ಕೊಲ್ಲು ಹಾಕಕ್ ಹೋಗ್ಬಿಟ್ಟವ್ರೆ. ಒಂದ್ ದೊಡ್ಡ ಸೂರ್ಯಕುಮಾರ್ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಟ್ಟವ್ರೆ. ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಾರೆ. ಹಂಗ ಇಲ್ಲ ಅಂದ್ರೆ ಆರೆ ಕೊಲ ಹಾಕ್ಬಿಟ್ಟ. ಹೌದಾ? ಓ ಪಕ್ಕ ಹಾಕ್ಬಿಡ, ಸಾಯಿಸ್ಬಿಡ್ರಿ ಅಂತಂದು ಕರ್ಕೊಂಡ್ ಬಂದಿದ್ರು. ನನ್ನ ಹೆಸರಿಗೆ ಇರೋದು ಹೋಟ್ಲು ಈ ರೀತಿ ಮಾಡ್ಬಿಟ್ಟವ್ರೆ. ಇದಕ್ಕೆ ನಮ್ಗೆ ರಕ್ಷಣೆ ಅಲ್ಲಿ ಪುಡಿ ಪುಡಿ ಮಾಡ್ಯಾರೆ, ಅದ್ರಾಗ ಏನಿಲ್ಲ, ಎಲ್ಲ ಹೊತ್ಕೊಂಡೋಗ್ಯಾರೆ.
ಪೊಲೀಸ್ನವ್ರಿಗೆ ಮುಂಚೆ ಏನಾದ್ರು ಫೋನ್ ಮಾಡಿದ್ರ? ನಿಮ್ಗೆ ನಡೀತಾ ಇರೋ ಸಂದರ್ಭಕ್ಕೆ ಫೋನ್ ಮಾಡಿದ್ರ?
ನಾವ್ ಇಲ್ಲೇ ಸಹ ಲಾಸ್ಟ್ ಬಂದ್ವಲ್ಲ, ಇವನ್ನೆಲ್ಲ ಹೊಡೆದು ಇದನ್ನ ಆದ್ಮೇಲೆ ಲಾಸ್ಟ್ ನಾವು ಹೋದಾನು ಕೂಡ ನನ್ನ ತಮ್ಮನ್ನು ಹೊಡೆದ್ರು. ನಾನ್ ಮಾತ್ರ ಕಾಲಾಗ್ ಬಿದ್ಬಿಟ್ಟೆ, ಕಾಲು ಹಿಡ್ಕೊಂಡ್ಬಿಟ್ಟೆ, ಬೇಡ ಕಣಪ್ಪ ಯಾಕೆ ಹಿಂಗ್ ಮಾಡ್ತೀರ ಅಂತ ಹೇಳಿ. ಆಮೇಲೆ ಪೊಲೀಸ್ನವ್ರು ಬಂದಾದ್ಮೇಲೆ ನೀವು ಹೋಗ್ರಿ ಆಸ್ಪತ್ರೆ ತೋರಿಸಂದ್ರು. ಆಸ್ಪತ್ರೆಗೂ ಅಟ್ಯಾಕ್ ಮಾಡಕ್ ಬಂದ್ರು. ಇಲ್ಲೇ ಎಲ್ಲಾನು ನೀವು ಮಾತಾಡಿದ್ರೆ ಜೀವ ಉಳಿಸಲ್ಲ ಅಂತ ಎದುರ್ಸಕ್ ಬಂದಾರೆ. ಫಾರೆಸ್ಟ್ ಅಲ್ಲಿ ಇಲ್ಲೂ ಕೂಡ ನಾವು ಓಡಾಡೋದೇ ಕಷ್ಟ ಆಗುತ್ತೆ. ನಮ್ ಜೀವ ಭಯ ಆಗಿದೆ, ನಮ್ಮ ಜೀವ ಉಳಿಸ್ಕೊಡ್ಬೇಕು. ಯಾಕಂದ್ರೆ ಜೀವನ ಮಾಡಕ್ಕಂತೂ ಬಿಡಲ್ಲ, ಜೀವನಾದ್ರೂ ಉಳಿಸ್ಕೊಡ್ರಿ ನೀವೆಲ್ರು ಇದ್ದೀರಾ.
ಅಲ್ಲಲ್ಲ, ಆ ಪರಿಸ್ಥಿತಿ ಎಲ್ರಿಗೂ ಬರಬಾರ್ದು. ನಮಗೆ ಬಂದಿರೋ ಪರಿಸ್ಥಿತಿ ಇಲ್ಲ. ಮನ್ ಮಾನವೀಯತೆ ಇದ್ರೆ ಪ್ರತಿಯೊಬ್ರು ಪಕ್ಷಪಾತ ಇಲ್ದಲೆ ಪ್ರತಿಯೊಬ್ರು ಇದನ್ನ ಒಂದು ನ್ಯಾಯ ಕೊಡಿಸ್ಬೇಕು. ನಾವು ಬೇರೆದೇನ್ ಕೇಳ್ತಿಲ್ಲ. ಜೊತೆಗೆ ಈ ರೀತಿ ಅನ್ಯಾಯ ಆಗಿರೋದ್ನ ಇನ್ನೊಂದು, ನನ್ನ ಮಕ್ಕಳಿಗೆ ಯಾವ್ದು ಕೆಲಸ ಸಿಗ್ಲಿಲ್ಲ, ಪೊಲೀಸ್ ಕೆಲಸ ಏನೋ ಬಿ ಎಸ್ ಸಿ ಓದಿದ್ದಾರೆ ಸರ್.
ಖಂಡಿತ ಖಂಡಿತ ನೋಡಿ ಆಗಿರ್ತಕ್ಕಂಥದ್ದು ಅನ್ಯಾಯ ಸತ್ಯ ಇದೆ, ಕಾಣಿಸ್ತಾ ಇದೆ ನೇರವಾಗಿ ನೋಡಿ. ಇಬ್ರು ಇಬ್ರು ಓದಿದಾರ.
ಒಬ್ಬ ಬಿ ಎ ಮಾಡಿದ್ರೆ ಬಿ ಎಸ್ ಸಿ ಮಾಡೋಣ ಸರ್. ನಾವು ಎಲ್ಲಿಗೆ ದುಡಿಯೋಣ, ಎಲ್ಲಿಗೆ ಹೋಗೋಣ ಅಂತ ಹತ್ಬಿಟ್ಟು ನಾವು ಸಾಲ ಮಾಡಿ ಯಾಕೋ ಏನೋ ಮಾಡಿ ಕೈ ಕಾಲು ಹಿಡಿದ್ವಿ, ಅಥವಾ ಅಡ ಇಕ್ಕಿ ಸಾಲ ಮಾಡಿ ಹತ್ತು ಲಕ್ಷ ತಂದಲ್ಲಿ ರೆಡಿ ಮಾಡಿದ್ವಿ. ಹದಿನೈದು ದಿವಸ ಆಗಿದೆ ಓಪನ್ ಮಾಡಿ, ಇನ್ನು ನಡ್ಸೋದು ಸರಿಯಾಗಿ ಗೊತ್ತಾಗ್ತಿಲ್ಲ. ಒಳ್ಳೆ ಭಟ್ರುಗಳಂದ್ರೆ ನಮ್ಮೂರುಗಳೇ ಬಹಳ ಓಳಪ್ಪ ಸರ್, ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಫುಡ್ ಕೊಡ್ತಾರೆ, ಒಳ್ಳೆ ಊಟ ಕೊಡ್ತಾರೆ ಸರ್. ಬೇಕು ಅಂತೆಲ್ಲ ಮಾಡಾರ ಬಂದು ಇದ್ರಲ್ಲಿ ಎರಡು ಮಾತೇನಿಲ್ಲ.
ಆಯ್ತು ಇದು ವೀಕ್ಷಕರೇ, ಇನ್ನೇನ್ ನೇರಕ್ ನೇರ ನೋಡ್ತಾ ಇದ್ರ ಸತ್ಯವಾಗಿ ಅವ್ರಿಗೆ ಗಲಾಟೆ ಆಗಿರೋದು ಎಷ್ಟು ಕಟು ಸತ್ಯವಾಗಿದೆಯೋ ಇಲ್ಲಿ ಖಂಡಿತ ಅವ್ರ ಪ್ರಾಣನೂ ಕೂಡ ಇವತ್ತು ಉಳಿದಿರೋದು ಅಷ್ಟೇ ಸತ್ಯ ಅಂತ ತಿಳ್ಕೋಬೇಕು.
ಸಾಯಿಸ್ಬಿಡಾರ ಏನಾದ್ರೂ ಸ್ವಲ್ಪ ಅಫಿಷಿಯಲ್ ಇದ್ರೆ ಸಾಯಿಸ್ಬಿಡಾರ.
ಇದು ದೌರ್ಜನ್ಯ, ತುಂಬಾ ದೌರ್ಜನ್ಯ ಆಗಿದೆ. ಅದನ್ನ ಯಾವ ರೀತಿ ಕ್ರಮ ಜರುಗಿಸ್ತಾರೆ ಇಲ್ಲಿನ ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಅದನ್ನ ಗಮನಿಸ ಗಮನಿಸಬೇಕಾಗಿದೆ ವೀಕ್ಷಕರೇ. ಬನ್ನಿ, ನಾಳೆ ಏನಾಗುತ್ತೆ ಮುಂದೆ ವಿಚಾರ ಮಾಡೋಣ.
ನಾವು ಆ ಸಂದರ್ಭದಲ್ಲಿ ಹೋಗಿದ್ವಿ.
ಇಲ್ಲ ಹೇಳಿ.
ಆ ಸಂದರ್ಭ ಹೋದಾಗ ಸೂರಪ್ಪರಂಬೋರೇನೆ ಬೇಡ ಸರ್ ಅಂದ್ರು, ಕಾಲ್ ಹಿಡಿದ್ರು ಮಾತೆ ಸಣ್ಣ ಹುಡುಗರು ಅಂದ್ರು ಬಿಡ್ಲಿಲ್ಲ. ಅವರೇ ಎಲ್ಲ ಎಲ್ಲದಕ್ಕೂ ಕಾರಣ ಸೂರಪ್ಪನೇ ಕಾರಣ ಸರ್, ಬೇಡ ಅಂತ ಹೇಳ್ಬಿಟ್ಟಿದ್ರೆ ಆ ಊರ್ನವರೆಲ್ಲ ಸುಮ್ಕಾಗ್ಬಿಡೋರು. ಒಂದ್ ಅರವತ್ತೆಪ್ಪತ್ತು ಜನ ಬಂದಿದ್ರು. ಆಮೇಲಿಂದ ಕೇಸನ್ನ ಗ್ರೂಪ್ ಅಂತ ಮಾಡಬಾರ್ದು, ಇದಕ್ಕೆಲ್ಲ ಕಾರಣ ಸೂರಪ್ಪನೇ, ಅವ್ರಿಗೆ ಅವರಿಂದ ಅವ್ರಿಗೆ ಆಕ್ಷನ್ ತಗೋಬೇಕು. ಇದೇ ಮೇನು. ಸೂರಪ್ಪ ಅಂದ್ರೆ ಯಾರು? ಸೂರಪ್ಪ ಅಂದ್ರೆ ಅಲ್ಲಿ ಊಟ ಮಾ ಊಟ ಮಾಡಕ್ ಬಂದ್ರು. ಅದೇ ಟೈಮಿಗೆ ನಾವು ಹೋದ್ವಿ, ನಮ್ಮ ತಂಗಿ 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 ಹೋಟ್ಲದ್ದು ಹೋದ್ವಿ. ಆಯಪ್ಪನ ಇದಕ್ಕೆಲ್ಲ ಕಾರಣ ಆಯಪ್ಪನೇ, ಬೇಡ ಸರ್ ಅಂತ ಕಾಲ್ ಇಟ್ಕೊಂಡ್ರು. ಆಯಪ್ಪ ಮಾತು ಕೇಳೇ ಇಲ್ಲ. ಆಯಪ್ಪ ಒಂದೇ ಒಂದು ಅಧ್ಯಕ್ಷ ಅಂತ ಗೊತ್ತಿಲ್ಲ, ಯಾವ ಯಾವ ವಿಚಾರದಿಂದ ಅಧ್ಯಕ್ಷ ಅಂತ ಗೊತ್ತಿಲ್ಲ. ಅವ್ರು ಒಂದೇ ಒಂದು ಮಾತು ಬೇಡ ಅಂದಿದ್ರೆ ಗಲಾಟಿನ ಸಣ್ಣ ಮಕ್ಕಳು ಅಂತ ಕಾಲ್ ಇಟ್ಕೊಂಡ್ರು. ಆಯಪ್ಪ ಮಾತು ಕೇಳೇ ಇಲ್ಲ ಆಯಪ್ಪ.
ಸ್ಪಾಟಲ್ಲಿ ಇದ್ದೀರಾ ನೀವು? ಎಲ್ಲ ಬ್ಲಡ್ ಆಗಿದೆ. ನಿಮ್ಮನ್ನ ನೋಡಾಗ ನಾವು ಕಂಟ್ರೋಲ್ ಯಾರೋ ಬಂದಿದ್ದಾರೆ ಅನ್ನೋ ಮನೋಭಾವನೆ ಕೂಡ ಇಟ್ಕೊಂಡು ಈ ರೀತಿ ತುಂಬಾ ಮನಗೌರವ ನೋಡಿ ವೀಕ್ಷಕರೇ, ನೋಡ್ತಾ ಇದ್ದೀರಾ ಇನ್ನೇನು ಬ್ಲಡ್ ಏನಾಗಿದೆ ಪಾಪ ಹಿರಿಯರು ಇವರು ಊರಿನ ಗಲಾಟೆ ಮಾಡೋ ನಿಟ್ಟಿನಲ್ಲಿ ಯಾವುದೇ ರೀತಿಯಲ್ಲಿ ಕಾಣಿಸೋದು ಇಲ್ಲ ನೋಡಿದ್ರೆ ಪಾಪ ಬಿಡಿಸೋದಕ್ಕೆ ಹೋಗಿ ಇಷ್ಟೆಲ್ಲ ಮನ ನೋಯಿಸ್ಕೊಂಡು ಕೂಡ ಕೇಳ್ಕೊಂಡು ಕೂಡ ಅವ್ರು ಬಿಡದೆ ಗಲಾಟೆ ಮಾಡಿರೋದು ತುಂಬಾ ಅನ್ಯಾಯ. ಹೆಚ್ಚಿನ ಚಿಕಿತ್ಸೆಗೆ ಚಿತ್ರದುರ್ಗ ಹೊರಡ್ತಾ ಇದ್ದೀರಾ? ಹಾ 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 ಸಿಕ್ಕಾಪಟ್ಟೆ ಬ್ಲಡ್ ಎಲ್ಲ ಹೋಗಿದೆ, ಹೊಡೆತ ಸಿಕ್ಕಾಪಟ್ಟೆ ಆಗಿದೆ. ಖಂಡಿತ ಅವರಿಗೆ ಹೆಚ್ಚಿನ ಚಿಕಿತ್ಸೆ ನೋಡಿ ಚಿತ್ರದುರ್ಗ ಹೋಗೋಕೆ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಇದು ತುಂಬಾ ಅನ್ಯಾಯ ಆಗಿರ್ತಕ್ಕಂಥದ್ದು. ಈ ರೀತಿ ಯಾವುದೇ ಮನುಷ್ಯನಿಗೆ ಕೂಡ ಹೊಡಿಬಾರ್ದೇ ಇರೋ ಹೊಡಿಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ಅವ್ರೇನಿದ್ರು ಕೂಡ ಕೇಳ್ಬೋದಿತ್ತು, ಹೇಳ್ಬೋದಿತ್ತು. ಆದ್ರೆ ಇದೆಲ್ಲ ಅವ್ರ ಹೆಸರು ಸುರೇಶ್ ಅಂತನಾ? ಅಲ್ಲೇ ಮಾಡಿರ್ತಕ್ಕಂಥ ವ್ಯಕ್ತಿ ಹೆಸರು.
ಅವರಿಂದಲೇ ಎಲ್ಲ ಹಿಂಬಾಲಿ.
ಹಾ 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 ಸುರೇಶ್ ಅನ್ನೋರು ಕಡೆ
ಸುಮಾರು ದೂರ ನಿಂತವ್ರೆಲ್ಲ ಒಂದ್ ನೂರಾರು ಜನ, ಒಬ್ರು ಅಂತ ಕೊಡ್ತಿಲ್ಲ. ನಾನು ನನ್ನ ತಮ್ಮ ಬಂದ ಇಳಿತಿದ್ದಂಗೆ ಅವ್ನು ಹೊಡೆದೇ ಬಿಟ್ಟು ನಾನು ಕಾಲೇಜ್ ಇಳಿತಿದ್ದಂಗೆ ನಾವು ಬೈಕ್ ಇಳಿತಿದ್ದಂಗೆ ಕಾಲಲ್ಲಿ ಬಿದ್ದೆ ಅವನ್ನ. ಸುರೇಶ್ ಕಾರಿಗೆ ನಾವು ನಿಮ್ಮ ಅಣ್ಣ ತಮ್ಮಳಲ್ವಾ, ಒಂದೇ ತಕ್ಕ ಇದ್ವಲ್ಲ ನಾವು, ನಿಮ್ಮ ಊರಲ್ಲೇ ತಾನೇ ನಾವು ಫಸ್ಟ್ ನೋಡಿದಿಲ್ಲ ಅಂದಾಗ.
ಏನ್ ಮಾಡ್ತಾರೆ ಅಂತ ಹೊಡೆತ.